ಪಿ ನಂಬರ್ ಜಮೀನುಗಳ ಪಾವತಿ ಖಾತೆ ಬಗ್ಗೆ ತೊಂದರೆ ಆಗ್ತಾ ಇರೋ ಬಗ್ಗೆ ನಾನು ಕಂದಾಯ ಸಚಿವರ ಗಮನ ಸೆಳೆದಿದ್ದೇನೆ ಅಧ್ಯಕ್ಷರೇ. ಉತ್ತರ ಕೊಟ್ಟಿದ್ದಾರೆ.
ಅದು ಬಹುಶಃ ಅವ್ರು ಮಾತಾಡ್ಲಿ, ಅವ್ರು ಕೇಳಿರೋದಕ್ಕೂ ನಾವು ಕೊಟ್ಟಿರೋ ಉತ್ತರ, ಅವರು ನಮ್ಮ ಅಧಿಕಾರಿಗಳು ಪಿ ನಂಬರ್ ಅಂದ್ರೆ ಇವರು ಬೇರೆ ರೀತಿ ಅದನ್ನ ವ್ಯಾಖ್ಯಾನ ಮಾಡ್ತಾರೆ. ಅವ್ರು ಹೇಳಲಿ, ನಾನು ಹೇಳ್ತೀನಿ, ಪರವಾಗಿಲ್ಲ.
ಓಕೆ.
ನಾನು ಕಂದಾಯ ಮಂತ್ರಿಗಳಿಗೆ ಹೆಚ್ಚಿಗೆ ಏನು ಹೇಳೋದಿಲ್ಲ, ಅವರಿಗೆಲ್ಲ ಗೊತ್ತಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅಂತ ಅವರಿಗೆಲ್ಲ ಗೊತ್ತಿದೆ. ಈಗಾಗಲೇ ಆ ಇಲಾಖೆ ಸಂಬಂಧಪಟ್ಟಂಗೆ ಒಳ್ಳೆ ಒಳ್ಳೆ ತೀರ್ಮಾನಗಳು ಕೊಡ್ತಾ ಇದ್ದಾರೆ. ನಾನು ಒಂದು ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ಈ ಫೀ ನಂಬರ್ಗಳು ಪೋತೆ ಖಾತೆ ಮಾಡೋದಷ್ಟೇ ನಾನು ಹೇಳೋದು. ಅದಕ್ಕೆ ನೈಜತೆ ಕೇಳಿಕೊಂಡು ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಾನು ಕೇಳಿದ್ದೀನಿ. ಅದಕ್ಕೆ ಉತ್ತರದಲ್ಲಿ ಹೇಳಿದ್ದಾರೆ ಅವರು, ಇಲ್ಲ ಆದ್ರೆ ಆ ರೀತಿ ಏನು ತೊಂದರೆ ಇಲ್ಲ, ಪಿ ನಂಬರು ಜಮೀನುಗಳಿಗೆ ಸಂಬಂಧಿಸಿದಂತೆ ಪೌತೆ ಖಾತೆ ಮಾಡಲು ತಾತ್ರಾಂಶದಲ್ಲಿ ಅವಕಾಶ ಇದೆ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಓಕೆ, ಅದನ್ನ ಇದು ಒಂದು ನನ್ನ ಒಂದು ತಾಲೂಕು ಪ್ರಾಬ್ಲಮ್ಸ್ ಅಲ್ಲ, ಇದು ನನ್ನ ಪ್ರಕಾರ ರಾಜ್ಯದಲ್ಲಿ ಎಲ್ಲಾ ಕಡೆ ಕೂಡ ಫೀ ನಂಬರ್ ಪೌತೆ ಖಾತೆ ಮಾಡೋದಕ್ಕೆ ಪ್ರಾಬ್ಲಮ್ಸ್ ಇದೆ. ಅದು ಕ್ಲಿಯರ್
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಡೈರೆಕ್ಷನ್ಸ್ ಹೋದ್ರೆ, ಇವತ್ತೇನು ತಾವು ಹೇಳಿದ್ರೆ ಉತ್ತರ ಕೊಟ್ಟಿದ್ರೆ ಅದು ಕ್ಲಿಯರ್ ಡೈರೆಕ್ಷನ್ಸ್ ಹೋದ್ರೆ ಆ ಪಿ ನಂಬರ್ಗಳು ಪೌತೆ ಖಾತೆಯವ್ರಿಗೆ ಅನುಕೂಲ ಆಗ್ತದೆ. ಅದು ಅನುಕೂಲ ಆಗ್ತದೆ ಅನ್ನೋ ಒಂದು ನಾನು ರಿಕ್ವೆಸ್ಟ್ ಮಾಡ್ತೇನೆ. ಮತ್ತೆ ಅದ್ರ ಜೊತೆಗೆ ಈ ಕ್ರಯ ವಿಭಾಗ, ದಾನಪತ್ರ, ಮರಣ ಅಂತೇಳಿ ಹೇಳಿದ್ದಾರೆ. ಇವೆಲ್ಲ ಬೇಡ. ಪಿ ನಂಬರ್ಗಳು ಬೇಗ ದುರಸ್ತಿ ಆಗೋವರೆಗೂ ನೀವು ಮಾಡೋದು ಬೇಡ. ಈ ವಿಭಾಗ ಅಂದ್ರೆ ಅಣ್ಣ ತಮ್ಮದ್ರ ಭಾಗ ಮಾಡ್ಕೊಂತಾರೆ. ಈಗ ಪೌತೆ ಖಾತೆ ಅಂದ್ರೆ ಅಪ್ಪ ಸತ್ತೋದ್ರೆ ತಾಯಿಗೆ ಮಾಡ್ತಾರೆ, ಅಂದ್ರೆ ಮಕ್ಕಳು ಜಂಟಿ ಮಾಡ್ತಾರೆ. ಆದ್ರೆ ವಿಭಾಗ ಅಣ್ಣ ತಮ್ಮದ್ರ ಮಾಡ್ಕೊಳೋದಕ್ಕೂ ಒಂದು ಪ್ರಾವಿಷನ್ ಮಾಡಿಕೊಟ್ರೆ ಪಿ ನಂಬರ್ ಚೆನ್ನಾಗಿರ್ತದೆ ಅಂತ ಒಂದು ನನ್ನ ಮನವಿ ಮಂತ್ರಿಗಳಿಗೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದ ಒಂದೊಂದು ಭಾಗದಲ್ಲಿ ಒಂದೊಂದು ಅಭ್ಯಾಸ ಇದೆ. ಆಯಾ ಪ್ರಾದೇಶಿಕ ಇಂದಿನ ಪದ್ಧತಿಗಳಿಗೆ ಅನುಗುಣವಾಗಿ ಕೆಲವು ಭಾಗದಲ್ಲಿ ಪಿ ನಂಬರ್ ಅನ್ನ ಖಾಸಗಿ ಹಿಡುವಳಿ ಜಮೀನಿಗೆ ಪಿ ನಂಬರ್ ಅನ್ನ ಬಳಕೆ ಮಾಡ್ತಾರೆ. ಅಂತ ಕಡೆ ಲವೆನಿ ಮುಖಾಂತರ ಅವರು ಪೌತಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂತ ಉತ್ತರ ಕೊಟ್ಟಿದ್ದೇವೆ. ಆದರೆ ಬಹುಶಃ ಮಾನ್ಯ ಶಾಸಕರು ಕೇಳ್ತಾ ಇರೋದು ಸರ್ಕಾರದಿಂದ ಮಂಜೂರಾಗಿರುವ ನಂಬರ್ಗಳಿಗೆ ಕೇಳ್ತಾ ಇದ್ದಾರೆ. ಸರ್ಕಾರದಲ್ಲಿ ಮಂಜೂರಾಗಿರೋ ನಂಬರ್ಗೆ ಈಗ ಅಲ್ಲಿ RTC ಬಂದಿದೆ, ನೈಜತೆಯನ್ನ ಪರಿಶೀಲನೆ ಮಾಡ್ಕೊಳ್ಳದೆ ನಾವು ಪೌತಿ ಖಾತೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ನಾನು ನೀವು ಅವರು ಕೇಳಿದ್ದು ನಾನು ಅದಕ್ಕೆ ವ್ಯತಿರಿಕ್ತವಾಗಿ ಉತ್ತರ ಹೇಳ್ತಾ ಇದ್ದೇನೆ, ಆದರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳಿಗೆ ಪೌತಿ ಖಾತೆ ಮಾಡಬೇಕಾದ್ರೆ ನೈಜತೆಯನ್ನ ಪರಿಶೀಲನೆ ಮಾಡಿನೇ ಮಾಡಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಏನಾಗಿದೆ ಅಧ್ಯಕ್ಷರೇ, ಸ್ವಲ್ಪ ಹೇಳ್ಬಿಡ್ತೇನೆ. ಈಗ ಆದ್ರೆ ಅವ್ರ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇದ್ದೀವಿ ನಾವು. ರಾಜ್ಯದಲ್ಲಿ 1,41,000 ಸರ್ವೆ ನಂಬರ್ಗಳಲ್ಲಿ ಜನಗಳಿಗೆ, ರೈತರಿಗೆ ಜಮೀನುಗಳು ಮಂಜೂರಾಗಿದ್ದಾವೆ. ಸರ್ಕಾರಿ ನಂಬರ್ಗಳಲ್ಲಿ 1,41,000 ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಮಂಜೂರಾತಿ ಆಗಿದೆ. ಎಷ್ಟು ಜನಕ್ಕೆ ಮಂಜೂರಾಗಿದೆ? 2,51,000 ಜನಕ್ಕೆ, ರೈತರಿಗೆ, ಕುಟುಂಬಗಳಿಗೆ ಮಂಜೂರಾಗಿದೆ. 2,51,000ವನ್ನು ಇವಾಗ ನಾವೇ ಸರ್ಕಾರದಿಂದನೇ ಅವರಿಗೆ ಪೋಡಿ ಮಾಡಿಕೊಡುವಂತ ಅಭಿಯಾನವನ್ನ ಆರಂಭ ಮಾಡಿದ್ದೇವೆ, ನನ್ನ ಭೂಮಿ ಅಂತ. ಈ 2,51,000ದಲ್ಲಿ ಈಗ 1,17,000 ಮಂಜೂರಿದಾರರಿಗೆ ಅವರ ಹತ್ರ ಬೇಕಾದಂತ ದಾಖಲೆಗಳು ಲಭ್ಯ ಇದೆ, ಮಂಜೂರಿಯನ್ನ ಸಾಬೀತುಪಡಿಸ್ತಕ್ಕಂಥದ್ದು. ಮೊದಲು ಕನಿಷ್ಠ 5 ಬೇಕಾಗಿತ್ತು, ಈಗ ಅದನ್ನ 3ಕ್ಕೆ ಇಳಿಸಿ ಆ 3 ಮಾನದಂಡದ ಪ್ರಕಾರ 1,17,000 ಮಂಜೂರಿದಾರರ ಹತ್ರ ದಾಖಲೆಗಳಿದ್ದಾವೆ. ಅವುಗಳನ್ನೆಲ್ಲವನ್ನು ಸರ್ಕಾರನೇ ಪೋಡಿ ಮಾಡಿಕೊಡ್ತಾ ಇದೆ. ಈಗ 1,17,000 ನಾವು ಹೋದ ಡಿಸೆಂಬರ್ ಇಂದ ಇಲ್ಲಿವರೆಗೂ ಮಾಡಿದ್ದೇವೆ. ಅದೇ ಇಂದಿನ ಇಡೀ ಸರ್ಕಾರದ 5 ವರ್ಷದಲ್ಲಿ ಬರೀ 8,500 ಆಗಿತ್ತು. ನಾವೀಗ ಡಿಸೆಂಬರ್ ಇಂದ ಜುಲೈ ಮಧ್ಯ 1,17,000 ಮಾಡಿದ್ದೇವೆ. ಈ ಡಿಸೆಂಬರ್ ಆಗೋಷ್ಟೊತ್ತಿಗೆ 2 ಲಕ್ಷ ಮಾಡ್ತೇವೆ. ಸೊ ಹೋದ ಡಿಸೆಂಬರ್ ಇಂದ ಈ ಡಿಸೆಂಬರ್ ಮಧ್ಯೆ 2 ಲಕ್ಷ ಅವರಿಗೆ ಪೋಡಿ ದುರಸ್ತನ್ನ ನಾವು ಮಾಡಿಕೊಡ್ತಾ ಇದ್ದೇವೆ. ಈ 1,17,000 ಆಗಿರೋದು ಏನೋ ಮಾಡಿ 2 ಲಕ್ಷಕ್ಕೆ ತಗೊಂಡು ಹೋಗ್ತೇವೆ. ಆದ್ರೆ ಇನ್ನು ಉಳಿದ ಪ್ರಕರಣದಲ್ಲಿ ಬರೀ RTCಯಲ್ಲಿ ಅವ್ರ ಹೆಸರು ಓಡ್ತಾ ಇದೆ ಬಿಟ್ರೆ ಇನ್ಯಾವ ದಾಖಲೆಗಳು ಇಲ್ಲ. ಈಗ ಅಂಥದನ್ನು ನಾನು ಪೌತಿ ಖಾತೆ ಮಾಡಿದ್ರೆ ಮತ್ತೆ ಅವು ನಾನು ಈಗ ಇಷ್ಟೊತ್ತು ಚರ್ಚೆ ಆಯ್ತಲ್ಲ, ಒಬ್ರು ತಪ್ಪು ಮಾಡಿದ್ರು ಅಂತ ನಾನು ತಪ್ಪು ಮಾಡಿ ನಾಳೆ ನಮ್ಮ ವಿರುದ್ಧನೇ ಹೇಳ್ತಾರೆ, ಇವ್ರಿಗೆ ಮಂಜೂರಿ ದಾಖಲೆ ಇದ್ರೆ ಮತ್ತೆ ಯಾಕ್ರಿ ಖಾತೆ ಮಾಡಿಕೊಟ್ರಿ ಅಂತ ನಮ್ಮನ್ನೇ ಕೇಳ್ತಾರೆ, ನಾವೇ ಉತ್ತರ ಕೊಡಬೇಕು. ಹಾಗಾಗಿ ತಮ್ಮ ಸಮಸ್ಯೆಗೆ ನಂದು ಪರಿಹಾರ ಇಷ್ಟೇ. ಯಾರ್ಯಾರದ್ದು ಅವರಿಗೆ 5 ದಾಖಲೆ ಕನಿಷ್ಠ ಇದ್ದಿದ್ದನ್ನ 3ಕ್ಕೆ ಇಳಿಸಿ ಸರಳೀಕರಣ ಮಾಡಿದ್ದೇವೆ. ಅವರು ಅರ್ಜಿ ಕೊಡೋದು ಬೇಕಾಗಿಲ್ಲ, ಸರ್ಕಾರನೇ ಅಭಿಯಾನ ಮಾದರಿಯಲ್ಲಿ ಅವರಿಗೆ ನಾವು ಪೋಡಿ ದುರಸ್ತನ್ನ ಮಾಡಿಕೊಡ್ತಾ ಇದ್ದೇವೆ. ಸುಮಾರು ಈ ವರ್ಷದ ಅಂತ್ಯಕ್ಕೆ 2 ಲಕ್ಷ ರೈತರಿಗೆ ನಾವೇ ಮಾಡಿಕೊಡ್ತೇವೆ. ತದನಂತರ ಅವರಿಗೆ 100ಕ್ಕೆ 100 ಸಂಪೂರ್ಣ ಹಕ್ಕು ಸಿಗುತ್ತೆ. ಪಾವತಿ ಒಂದೇ ಅಲ್ಲ, ಎಲ್ಲ ಹಕ್ಕುಗಳು ಅವರಿಗೆ ಸಿಗ್ತದೆ. ಇದಾದ್ರೂ ಕೂಡ ಒಂದು 80ರಿಂದ 1000ದಷ್ಟು ಮಂಜೂರಿದಾರರಿಗೆ 2 ದಾಖಲೆನೂ ಲಭ್ಯ ಇಲ್ಲದೆ ಇರೋದ್ರು ಇದ್ದಾರೆ. ಅದರ ಬಗ್ಗೆ ನಾನು ಇವತ್ತೇನು ಹೇಳಲಿಕ್ಕೆ ಹೋಗೋದಿಲ್ಲ. ಈ 2 ಲಕ್ಷನ ಪೂರ್ಣ ಮಾಡ್ತೇವೆ. ಅದಾದ್ಮೇಲೆ ಈ ಉಳಿಕೆ 80,000 ಏನ್ ಮಾಡ್ಬೇಕು ಅನ್ನೋದು ಆವಾಗ ಚರ್ಚೆ ಮಾಡ್ಬೋದು. ಈಗ ಒಟ್ಟಾರೆ ಈ ನನ್ನ ಅಂದಾಜು ಪ್ರಕಾರ ಏನು ಈಗ 2,51,000 ಇವತ್ತಿದೆ.
3 ಲಕ್ಷ ಆಗ್ಬೋದು. 3 ಲಕ್ಷದಲ್ಲಿ ಒಂದು ಹತ್ರತ್ರ 2 ಲಕ್ಷ ಮಂಜೂರಿದಾರರಿಗೆ ನಾವು ಪೋಡಿ ಮಾಡಿಕೊಟ್ಟು ನಾಳೆ ಅವರಿಗೆ ಪೌತಿ ಆಗ್ಲಿ ವಿಭಾಗ ಆಗ್ಲಿ ಎಲ್ಲದಕ್ಕೂ ಅವಕಾಶ ಆಟೋಮ್ಯಾಟಿಕಲಿ ಆಗುತ್ತೆ. ಇದನ್ನ ಈ ಬರೋ ಡಿಸೆಂಬರ್ ಒಳಗಡೆ ನಾವು ಮಾಡ್ಕೊಡ್ತೇವೆ. ಇನ್ನ ಉಳಿದವ್ರದ್ದು ಬರೀ RTC ಅಲ್ಲಿ ಹೆಸರು ಓಡ್ತಾ ಇದೆ, ಅವ್ರಿಗೆ ಬೇರೆ ಯಾವ ದಾಖಲೆಗಳು ಇಲ್ಲ. ಅಂತದನ್ನೆಲ್ಲ ನೈಜತೆ ಪರಿಶೀಲನೆ ಮಾಡದೆ ನಾವೇನಾದ್ರೂ ಪೌತಿ ಮಾಡಿಕೊಟ್ರೆ ಮತ್ತೆ ನಾವೇ ಸರ್ಕಾರದಿಂದ ಒಂದ್ ತಪ್ಪು ಮಾಡಿದ್ದಕ್ಕೆ ಇನ್ನೆರಡು ತಪ್ಪು ನಾವೇ ಮಾಡ್ದಂಗೆ ಆಗುತ್ತೆ. ಸೊ ನೈಜತೆ ಪರಿಶೀಲನೆ ಮಾಡೋ ಅವಶ್ಯಕತೆ ಇದೆ. ಆದ್ರೆ ಅದನ್ನ ಆದಷ್ಟು ಒಂದು 70% ಸಾಲ್ವ್ ಮಾಡ್ತೇವೆ ಸಭಾಧ್ಯಕ್ಷ.
ಮಹೇಶ್ ತೆಂಗಿನಕಾಯಿ.
ಅಧ್ಯಕ್ಷರೇ, ಈಗ ಮಂತ್ರಿಗಳು ಹೇಳಿದ್ದಾರೆ, ನಿಜ ಕೂಡ ಒಪ್ಕೊಂತೀನಿ ನಾನು. ಅವ್ರ ನೈಜತೆ ನೋಡ್ಲೇಬೇಕು, ನೋಡ್ರಿ. ಆದ್ರೆ ಈಗ ಒಂದು ಪೂಡಿ ಅದಾಲತ್ ಮಾಡ್ತಾ ಇದೆ, ತುಂಬಾ ಚೆನ್ನಾಗಿ ಸಕ್ಸಸ್ ಆಗ್ತಾ ಇದೆ. ನಾನು ಹೇಳಿದೇನೆಂದ್ರೆ, ರೈತನಿಗೆ ಏನು ಗೊತ್ತಿರ್ತದೆ ಅಂದ್ರೆ, ಈಗೀಗ ದುರಸ್ತಿ ಪೋಡಿ ಅದೆಲ್ಲ ಗೊತ್ತಾಗ್ತದೆ, ಪಿ ನಂಬರ್ ಅಂತೇಳಿ ಒಂದು 5-6 ವರ್ಷದ ಈ ಕಡೆ ಅವನು ಪೊಸಿಷನ್ ಉಳುಮೆ ಮಾಡೋದು ಮತ್ತೆ ನಂದು ಪಾಣಿ ಇದೆ ಅನ್ನೋದು ಮಾತ್ರ ಗೊತ್ತಿತ್ತು. ಈಗ ನೈಜತೆ ನೋಡಕ್ಕದ ಒಂದು ಎರಡು ಸಿಕ್ಕೇ ಸಿಗ್ತದೆ. ಈಗಾಗಲೇ ಸುಮಾರು ದುರಸ್ತಿ ಆಗ್ತಾ ಇದೆ, ಪೋಡಿ ಆಂದೋಲನ ರೀಚ್ ಆಗ್ತಾ ಇದೆ. ಆದಷ್ಟು ಕೂಡ ಇದನ್ನ ಇನ್ನೂ ಸ್ವಲ್ಪ ಸರಳೀಕರಣಗೊಳಿಸಿದ ರೈತರಿಗೆ, ಗ್ರಾಮಾಂತರ ಪ್ರದೇಶದ ರೈತರಿಗೆ, ನೀವು ಟೌನ್ಗಳಲ್ಲಿ ಬೇಕಾದಷ್ಟು ಬೋಗಸ್ ಆಗಿದೆ, ಅದನ್ನ ನಾನು ಒಪ್ಕೊಂತೀನಿ ನಾನು. ಅದು ಹಳ್ಳಿಗಳಲ್ಲಿ ಹಂಗಾಗಿರೋದಿಲ್ಲ. ಹಳ್ಳಿಗಳಲ್ಲಿ ಅವ್ರು ಬರೀ ಉಳೋದು ಯಾವಾಗಲೂ ಮಂಜೂರಾಗಿರ್ತದೆ. ಅವ್ರ ತಾತನವರು ಅವ್ರ ಅಪ್ಪನವ್ರ ಕಾಲದಲ್ಲಿ ಅವ್ರ ಪಾಣೆ ಇರ್ತದೆ.
Okay
ಅದರಿಂದ ಅದಕ್ಕೂ ಒಂದು ಅವಕಾಶ ಮಾಡಿಕೊಟ್ರೆ ಚೆನ್ನಾಗಿರ್ತದೆ ಅಂತ ನಾನು ರಿಕ್ವೆಸ್ಟ್. ಇನ್ನು ಮತ್ತೆ ಏನು ಅದಕ್ಕೆ ಉತ್ತರ ಕೇಳೋದಿಲ್ಲ ನಾನು, ಅಷ್ಟು ನಿಮ್ಗೆಲ್ಲ ಗೊತ್ತಿದೆ. ಅದನ್ನು ಕೂಡ ಸಹಿತ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರ್ತದೆ ನಿಮ್ಮ ಇದರಲ್ಲಿ ಅಂತ.
ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೇನೆ ಸಭಾಧ್ಯಕ್ಷರೇ. ಈಗ ಇಲ್ಲಿವರೆಗೂ 2,51,000 ಮಂಜೂರಿದಾರದ್ದು ನಾವು ಅಭಿಯಾನದಲ್ಲಿ ಕೈಗೆತ್ಕೊಂಡಿದ್ದೇವೆ. ಅದರಲ್ಲಿ 1,17,000 ರೈತರಿಗೆ 3 ದಾಖಲೆ ಕನಿಷ್ಠ ಇದೆ. ಇನ್ನ 1,27,000 ರೈತರದ್ದು ಮಂಜೂರಿ ಇದು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಹೋಗಿದೆ, ಗೈರು ಕಡತ ವಿಲೆ ಸಮಿತಿಗೆ. ಆ 1,27,000ದಲ್ಲಿ ಒಂದು ನನ್ನ ಅಂದಾಜು ಪ್ರಕಾರ 30,000 ಮಂಜೂರಿದಾರರಿಗೆ ಕನಿಷ್ಠ 2 ದಾಖಲೆ ಸಿಗುತ್ತೆ. ಸೊ ಈಗ ಅದನ್ನು ಕೂಡ ಮಾಡಿ ಅಂತ ನಾನು ಓರಲ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ DCಗಳಿಗೆ. ಸೊ ಇನ್ನೊಂದು 3 ತಿಂಗಳಲ್ಲಿ 30,000 ಕ್ಲಿಯರ್ ಮಾಡಿದ್ರೆ ನಮ್ಮದು ಪ್ರೋಗ್ರೆಸ್ 1,57,000 50,000 ವರೆಗೂ ಮುಟ್ಟುತ್ತೇವೆ. ಇನ್ನ ಬಾಕಿ ಇರುವಂತದ್ರಲ್ಲೂ ಕೂಡ ಒಂದು 50,000 ಮಾಡ್ತೀವಿ. ಇಷ್ಟಾದ್ರೂ ಬರೀ RTC ಇರೋದು ನಾನು ಹೇಳ್ದಂಗೆ 80,000 ಉಳಿತದೆ. ಅದ್ರ ಬಗ್ಗೆ ನಾನು ಏನು ಕಮಿಟ್ ಮಾಡೋಕ್ಕಾಗಲ್ಲ. ನಾನು ಹೇಳಿದ್ರೆ ನಾನು ಅದನ್ನ ಮಾತು ಉಳಿಸ್ಕೊಳ್ಳೋಕ್ಕೂ ಆಗಲ್ಲ.
okay
ಹಾಗಾಗಿ ಅದು ಮುಂದೆ ನೋಡೋಣ. ಈಗ 3 ಲಕ್ಷದಲ್ಲಿ 2 ಲಕ್ಷ ಆದ್ರೆ ಹಿಂದೆ 5 ವರ್ಷದಲ್ಲಿ ಆಗಿರೋದು ಬರೀ 8,500. 8,500. ನಾನು ಈಗ ಹೋದ್ ಡಿಸೆಂಬರ್ ಇಂದ ಈ ಡಿಸೆಂಬರ್ಗೆ 2 ಲಕ್ಷ ಮಾಡಿಕೊಡ್ಬೇಕು ಅಂತ ಮಾಡಿದ್ದೇನೆ. ಇಷ್ಟು ಜನಕ್ಕಂತೂ ರಿಲೀಫು, ಇಷ್ಟು ಜನಕ್ಕೆ ಪೂರ್ತಿ 100ಕ್ಕೆ 100 ರಿಲೀಫ್ ಸಿಗುತ್ತೆ. ಇನ್ನು ಉಳಿದವ್ರದ್ದು ಆಮೇಲೆ ಚರ್ಚೆ ಮಾಡೋಣ.
ಓಕೆ, ಆಗ್ಬೋದು ಅಧ್ಯಕ್ಷ.
okay super one second.
ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯದ ಜನತೆ ಪರವಾಗಿ ನಾನು ಕೃಷ್ಣ ಬೈರೇಗೌಡರು ಸಾಹೇಬ್.